ತಾಮ್ರದ ಪಾತ್ರೆಯಲ್ಲೇ ಕುದಿಸಬೇಕು ಅಂತ ಇದೆ. ಶಾಸ್ತ್ರದ ಪ್ರಕಾರನೇ ಫಾಲೋ ಮಾಡಿಕೊಂಡು ತಯಾರು ಮಾಡ್ತಾ ಇದ್ದೀವಿ. ಇದು ನಮ್ಮ ವೆಬ್ಸೈಟಲ್ಲಿ ಆರ್ಡರ್ ಮಾಡ್ಬೋದು. Swadhayu Hair oil ಅಂತ ಮಾಡಿದ್ದೀವಿ.
ಯೂಸಸ್ಗಳು ಏನೇನಂತಂದರೆ, ತೆಳುವು ಕೂದಲಿರುತ್ತೆ ತುಂಬ ಜನಕ್ಕೆ. ಕೂದಲು ತೆಳುವು ಆಗ್ತಾ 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 ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪ್ರೋಸೆಸ್ ಏನಿದೆ ಅದನ್ನು ನಿಲ್ಲಿಸ್ಬಿಟ್ಟು ಕೂದಲು ದಪ್ಪ ಆಗೋ ಥರ ಹೆಲ್ಪ್ ಮಾಡುತ್ತೆ ಇದು. ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬಿಟ್ಟು. ಇದ್ರದ್ದು ಯೂಸಸ್ ಏನಂತಂದರೆ, ಈ ಥರ ಯಾರ್ಯಾರು ಗೀಸರ್ ನೀರಿಂದ ಯೂಸ್ ಮಾಡಿ ಸ್ನಾನ ಮಾಡ್ತಿರ್ತಾರೆ, ಅವ್ರಿಗೆ ನಾವು ಬರೀ ಹೇರ್ ಆಯಿಲ್ ಕೊಟ್ಟರೆ ಎಷ್ಟು ಕೊಟ್ಟರು ಸಾಕಾಗಲ್ಲ. ಯಾಕಂತಂದರೆ ಕೂದಲಿನ ಶಕ್ತಿನೇ ಕಮ್ಮಿ ಆಗಿರುತ್ತೆ. ಇದನ್ನು ನೀವು ಒಂದು ಡಿಪ್ ಬ್ಯಾಗನ್ನು ಬಿಸಿ ನೀರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರಿಗೆ ಇದನ್ನು ಡಿಪ್ ಮಾಡಬೇಕು. ನಾವು ಇದನ್ನು ಮೆಡಿಸಿನ್ ಅಂತ ಹೇಳೋದ್ರ ಬದಲು ಸಪ್ಲಿಮೆಂಟ್ರಿ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀವಿ. ಪ್ರತಿಯೊಂದು ನಾವೇ ತಯಾರಿ ಮಾಡಿ, ಪ್ರತಿಯೊಂದನ್ನು ಲ್ಯಾಬ್ ಟೆಸ್ಟಿಗೆ ಕಳಿಸಿ, ಪ್ರತಿಯೊಂದು ಅದರ ರಿಸಲ್ಟ್ ನೋಡಿದ ಮೇಲೆ ಮಾತ್ರ ಒಬ್ರಿಗೆ ನಾವು ಕೊಡ್ತೀವಿ. ಬಿಟ್ಟರೆ ರಿಸಲ್ಟಲ್ಲಿ ಲ್ಯಾಬ್ ಟೆಸ್ಟಲ್ಲಿ ಏನಾದರೂ ಕಮ್ಮಿ ಬಂತು ಅಂತಂದರೆ ನಾವು ಅದನ್ನು ಕೊಡೋಕ್ಕೋಗಲ್ಲ. 4 ಇಯರ್ಸ್ ನಾವು ರಿಸರ್ಚ್ ಮಾಡಿಬಿಟ್ಟು ಈಗೇನು ಫೈನಲ್ ಪ್ರಾಡಕ್ಟ್ ಇದೆ, ಹೈಯೆಸ್ಟ್ ರಿಸಲ್ಟ್. ನಿಮಗೆ ಇಷ್ಟು ರಿಸಲ್ಟ್ ನಿಮಗೆ ಬೇರೆ ಎಲ್ಲೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟು ಪ್ಯೂರಿಫೈ ಆಗಿ ಮಾಡ್ತಾ ಇರೋವಂಥ ಪ್ರಾಡಕ್ಟ್ ಇದೆ.
ನಾವು ಇನ್ನೇನೋ ಸೇಲ್ಸ್ ಮಾಡಬೇಕು ಅಥವಾ ಜನರಿಗೆ ಬಿಸ್ನೆಸ್ ಮಾಡಬೇಕು ಅಂತ ನಾವು ಮಾಡಿರೋದೇ ಅಲ್ಲ. ನಮಸ್ತೆ, ನಾನು ಡಾಕ್ಟರ್ ಅಖಿಲೇಶ್ ಅಂತ, ಶೃಂಗೇರಿ, ಆಯುರ್ವೇದ ವೈದ್ಯ. ನಾವು 5 ವರ್ಷ ಓದಿ ಈಗ 2 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ನಾವು ಕೇರಳದಲ್ಲೂ ಸಹ ಕಲಿತು 1 ವರ್ಷ, ಅದಾದಮೇಲೆ ಶೃಂಗೇರಿಲಿ ಈಗ ಆಯುರ್ವೇದ ಕ್ಲಿನಿಕ್ ನಡೆಸ್ತಾ ಇದ್ದೀವಿ. ಈಗ ನಾವು ಪೇಷಂಟಿಗೆ ಕೊಡುವಂಥ ಔಷಧಿ ನಾವೇ ತಯಾರಿಸ್ಕೊಳಕ್ಕೆ ಒಂದು ಫ್ಯಾಕ್ಟ್ರಿ ಥರ ಮಾಡಿದ್ದೀವಿ. ನಮ್ಮದೇ ಆದ ಒಂದು ಬ್ರ್ಯಾಂಡ್ ಇದೆ, ಸ್ವಧಾಯು ಅಂತ. ನಾವು ಡಾಕ್ಟರ್ಸ್ ಎಲ್ಲ ಸೇರಿ ಮಾಡ್ತಾ ಇರೋದು ಇದು. 3-4 ಜನ ವೈದ್ಯರು, ಆಯುರ್ವೇದ ವೈದ್ಯರೇ ಸೇರಿ ಮಾಡ್ತಾ ಇರೋದು. ನಮ್ಮ ಜೊತೆಗೆ ಇಲ್ಲಿ ಡಾಕ್ಟರ್ ನಿಧೀಶ್ ಅವರು ಸಹ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ನಿಧೀಶ್ ಅಂತ ಹೇಳಿ. ನಾನು ಮೂಲತಃ ದೇಶ ಶೃಂಗೇರಿಯವನಾಗಿದ್ದು, BMS ಮುಗಿಸಿ ನಾನು 2 ವರ್ಷ ಆಯಿತು. ಇಲ್ಲಿ ಮುಗಿಸಿ ನಾನು ಕೇರಳ ಹೋಗಿ ಅಲ್ಲಿ ಪೂಂದೋಟಂ ಆಯುರ್ವೇದ ಆಶ್ರಮ ಅಂತ ಹೇಳ್ಬಿಟ್ಟು ಅಲ್ಲಿ ಡಾಕ್ಟರ್ ರವಿ ಅನ್ನೋರ ಹತ್ರ 40 ವರ್ಷ ಎಕ್ಸ್ಪೀರಿಯನ್ಸ್ ಇರೋರವರು, ಅವ್ರ ಹತ್ರ ಆಯುರ್ವೇದ ಮೆಡಿಸಿನ್ಸ್ ಎಲ್ಲ ಹೇಗೆ ಪ್ರಿಪೇರ್ ಮಾಡಬೇಕು, ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಎಷ್ಟು ಎಫೆಕ್ಟಿವ್ ಆಗಿ ಮಾಡಬೇಕು ಅನ್ನೋದನ್ನ ಅಲ್ಲಿಗೆ ಹೋಗಿ ಕಲಿತು, ನೆಕ್ಸ್ಟ್ ಇಲ್ಲಿ ಶೃಂಗೇರಿ ಧನ್ವಂತರಿ ಆಸ್ಪತ್ರೆಗೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ನಾವು ಈಗ 2 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಏನು ಕಂಡ್ಕೊಂಡ್ವಿ ಅಂದರೆ, ತುಂಬ ಜನ ಆಯುರ್ವೇದ ಅಂಥೇಳಿ ಅವರೇ ಮನೆಯಲ್ಲಿ ತುಂಬ ಜನ ಲೋಕಲ್ ಪ್ರಾಡಕ್ಟ್ಸ್ ಎಲ್ಲ ಮಾಡಿಕೊಡ್ತಾರೆ. ಈಗ ನೋವಿನ ಎಣ್ಣೆ ಅಥವಾ ಹೇರ್ ಆಯಿಲ್ ಇರ್ಬೋದು ಆ ಥರ. ಸೊ ಇದರೆಲ್ಲ ಅಷ್ಟು ಎಫೆಕ್ಟಿವ್ ಇರಲ್ಲ, ಮತ್ತು ಅದು ಹೇಗೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ನಮ್ಮದು ಆಯುರ್ವೇದದಲ್ಲಿ ಆಯುರ್ವೇದ ಚರಕ ಸಂಹಿತ ಅಥವಾ ಅಷ್ಟಾಂಗ ಹೃದಯ ಇದೇ ಥರ ಪುಸ್ತಕದಲ್ಲಿ ಹೇಗೆ ಮಾಡಬೇಕು ಅನ್ನೋ ಪ್ರೊಸೆಸ್ ಹೇಳಿರ್ತಾರೆ. ಬಟ್ ಈ ಥರ ಹೇಗೆ ಮಾಡಬೇಕು ಅಂತ ಯಾರಿಗೂ ಗೊತ್ತಿರಲ್ಲ, ವೈದ್ಯರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಮ್ಮ ಹತ್ರನೇ ತುಂಬ ಜನ ಕೇಳಿ ಈಗ ಹೇರ್ ಆಯಿಲಿಗೆ ಏನು ಹಾಕ್ಬೋದು, ಭೃಂಗರಾಜ ಹಾಕ್ಬೋದಾ ಕೇಳ್ತಾರೆ. ನಾವು ಹ್ಞೂ ಅಂತೀವಿ, ಬಟ್ ಅದು ಹೇಗೆ ಹಾಕಬೇಕು, ಎಷ್ಟು ಹಾಕಬೇಕು ಅದೆಲ್ಲ ಅವ್ರಿಗೆ ಗೊತ್ತಿರಲ್ಲ. ಸೊ ಇದನ್ನೆಲ್ಲ ನೋಡಿ ನಾವೇ ಸ್ವಂತ ಯಾಕೆ ಮಾಡಬಾರ್ದು ಅಂತ ನಾವೇ ವೈದ್ಯರುಗಳು ಸೇರಿ ಈಗ ಒಂದು 10 ರೀತಿಯ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ. ನಮ್ಮದೇ ಶುದ್ಧ ಆಯುರ್ವೇದ ಸಂಹಿತ ಅನುಸಾರವಾಗಿ ನಾವೇ ತಯಾರಿಸ್ತಿದ್ದೀವಿ.
ಈಗ ಆಯುರ್ವೇದದಲ್ಲಿ ನಮಗೆ ಸೆಕೆಂಡ್ ಇಯರ್ ಓದಬೇಕಾದ್ರೆ ಒಂದು ಸಬ್ಜೆಕ್ಟೇ ಬರುತ್ತೆ, ರಸಶಾಸ್ತ್ರ ಹಾಗೂ ಭೈಷಜ್ಯ ಕಲ್ಪನಾ ಅಂತೇಳಿ. ಆ ಸಬ್ಜೆಕ್ಟಿನ ಮೇನ್ ಗೋಲ್ ಬಂದ್ಬಿಟ್ಟು ಹೇಗೆ ಮಾಡಬೇಕು, ಮೆಡಿಸಿನ್ ಪ್ರಿಪ್ರೇಷನ್ ಹೇಗೆ ಮಾಡಬೇಕು, ಇನ್ಕ್ಲೂಡಿಂಗ್ ಈಗ ಒಂದು ಮೆಡಿಸಿನ್ ನಾವು ಈಗ ತೋಟದಲ್ಲಿ ಒಂದು ಗಿಡ ಇರುತ್ತೆ, ಅದನ್ನು ನಾವು ಕೀಳಬೇಕಂದ್ರೆ ಎಷ್ಟೊತ್ತಿಗೆ ಕೀಳಬೇಕು, ಎಷ್ಟೊತ್ತಿಗೆ ಕಿತ್ತರೆ ಅದ್ರದ್ದು ಎಫೆಕ್ಟಿವ್ನೆಸ್ ಇರುತ್ತೆ, ಈ ಥರದ್ನೆಲ್ಲ ಅದು ಮುಖ್ಯವಾಗಿ ಅದ್ರಲ್ಲಿ ಬರೆದಿರ್ತಾರೆ. ಈಗ ಹೇರ್ ಆಯಿಲ್ ಕುದಿಸ್ತಾರೆ, ಎಣ್ಣೆ ಹಾಕ್ತಾರೆ, ಅದೇದೋ ಪಾಮ್ ಆಯಿಲೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದಾರೆ. ಯಾವ ಎಣ್ಣೆ ಹಾಕಿದ್ರೆ ಎಷ್ಟು ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ನೋಡ್ಬೋದು ಎಷ್ಟೋ ಹೊತ್ತು ಒಂದು ಕುದಿಸ್ಬಿಟ್ಟು ಮಾಡ್ತಾರೆ. ಬಟ್ ಎಷ್ಟೊಂದು ಇಷ್ಟಿತ್ತು ಗಂಟೆ ನಿಮಗೆ ಫೇನೋದ್ಗಮ ಅಂಥೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಹೇಗೆ ಅಂತಂದರೆ ಒಂದು ಕುದೀತಿರ್ಬೇಕಾದ್ರೆ ನೊರೆ ಅಂಶ ಬರಬೇಕು, ಆವಾಗ ಕುದಿಯೋದು ಕಂಪ್ಲೀಟಾಗಿ ಕುದ್ದಿದೆ ಅಂತ ಹೇಳ್ಬಿಟ್ಟು ನೀರಿನ ಅಂಶ ಪೂರ್ತಿ ಹೋಗಿದೆ ಅಂತ ಆವಾಗ ಮಾತ್ರ ಒಂದು ರಿಸಲ್ಟ್ ಬರೋದಕ್ಕೆ ಸಾಧ್ಯ. ಆ ಥರದನ್ನೆಲ್ಲ ನಾವಿಲ್ಲಿ ಫಾಲೋ ಮಾಡ್ತಾಯಿದ್ದೀವಿ.
ಸೊ ಇದಕ್ಕೆ ಒಂದು ಬ್ರ್ಯಾಂಡ್ ಮಾಡಬೇಕು ಅಂತ ಬಂದಾಗ ಸ್ವದಾಯು ಅಂತ ಒಂದು ಬ್ರ್ಯಾಂಡ್ ನೇಮ್ ಇಟ್ಟು ಆಯುರ್ವಿಶಾರದ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿ ಸ್ಥಾಪನೆ ಮಾಡಿ ಶೃಂಗೇರಿಯಲ್ಲೇ ನಾವು ಹಳ್ಳಿಲೇ ಮಾಡಬೇಕು ಅಂತ ಹೇಳಿ ಶೃಂಗೇರಿಯಲ್ಲಿ ಮೆಣಸೆ ಅಂತ ಒಂದು ಗ್ರಾಮದಲ್ಲಿ ಫ್ಯಾಕ್ಟ್ರಿ ಮಾಡಿ ಅಲ್ಲಿ ಎಲ್ಲ ಔಷಧಿಗಳನ್ನ ತಯಾರಿಸ್ತಿದ್ದೀವಿ. ಇದರಿಂದ ಇಲ್ಲಿ ಲೋಕಲ್ ಅವರಿಗೆ ಕೆಲಸ ಕೂಡ ಸಿಕ್ಕಿದೆ, ಅದ್ರ ಜೊತೆಗೆ ರೈತರಿಗೂ ಕೂಡ ಸಹಾಯ ಆಗ್ತಾ ಇದೆ. ಜೊತೆಗೆ ನಮ್ಮದೇ ತೋಟ ಇರೋದ್ರಿಂದ ಅದರಲ್ಲೂ ಕೂಡ ಒಂದಷ್ಟು ಸಸ್ಯಗಳನ್ನು ನಾವು ಬೆಳೆಸ್ತಾ ಇದ್ದೀವಿ. ಅದನ್ನೆಲ್ಲ ಪ್ರೊಸೆಸ್ ಮಾಡೋದು ಹೇಗೆ, ಹೇಗೆ ತಯಾರಿಸಬೇಕು ಅನ್ನೋದನ್ನು ನಾವು ಶಾಸ್ತ್ರದಲ್ಲಿ ಇದ್ದ ಹಾಗೆ ಫಾಲೋ ಮಾಡಿಕೊಂಡು, ಈಗ ತಾಮ್ರದ ಪಾತ್ರೆಯಲ್ಲೇ ಕುದಿಸಬೇಕು ಅಂತ ಇದೆ, ಬಟ್ ಇವಾಗ ಯಾರೂ ಅದನ್ನು ಫಾಲೋ ಮಾಡಲ್ಲ. ಅಲ್ಯೂಮಿನಿಯಂ ಅಥವಾ ಇಂಡಾಲಿಯಮ್ ಇದೇ ಥರ ಮಾಡ್ತಾರೆ. ಸೊ ಅದು ಅವರಿಗೆ ಅಷ್ಟು ರಿಸಲ್ಟ್ ಸಿಗಲ್ಲ. ಆಮೇಲೆ ಈಗ ಪ್ರಾಪರ್ ಆಯುರ್ವೇದಿಕ್ ಮೆಡಿಸಿನ್ ಆಗಲ್ಲ. ಸೊ ನಾವು ಈಗ ಒಲೆಯಲ್ಲೇ, ಸೌದೆ ಒಲೆಯಲ್ಲೇ ಮಾಡಬೇಕು, ತಾಮ್ರದ ಪಾತ್ರೆಯಲ್ಲೇ ಮಾಡಬೇಕು, ಇದೇ ರೀತಿ ಶಾಸ್ತ್ರದ ಪ್ರಕಾರನೇ ಫಾಲೋ ಮಾಡಿಕೊಂಡು ತಯಾರು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮದೇ ಒಂದಷ್ಟು ಹೊಸ ಪ್ರಾಡಕ್ಟ್ಸ್ಗಳು ಇದ್ದಾವೆ. ಈಗ ಕಷಾಯಂ ಟೀ ಅಂತ ಇರ್ಬೋದು, ಈಗ acidity, gastric, sugar, BP ಇದೆಲ್ಲ ಸಾಮಾನ್ಯ ಎಲ್ಲರಿಗೂ ಇರುತ್ತೆ. ಸೊ ಎಲ್ಲರಿಗೂ ತಲುಪಬೇಕಾದಂತಹ ಪ್ರಾಡಕ್ಟ್ಗಳನ್ನು 10 ರೀತಿಯ ಪ್ರಾಡಕ್ಟ್ಗಳಿದ್ದಾವೆ. ಇದಿಷ್ಟು ನಮ್ಮ ಹೇರ್ ಆಯಿಲ್ಗಳು. ಇದು 150 ml ಬಾಟ್ಲಿದೆ, 100 ml ಬಾಟ್ಲಿದೆ. ಇಲ್ಲಿರತಕ್ಕಂಥದ್ದು ಉಳಿದ ಪ್ರಾಡಕ್ಟ್ಸು. ಇದು ಬರ್ನ್ ಕ್ರೀಮ್ ಇದೆ ಸುಟ್ಟು ಗಾಯಕ್ಕೆ, ಅದರ ಜೊತೆಗೆ ಇದು ನೋವಿನ ಎಣ್ಣೆ ಇದೆ, ನಾವು ಮಂಡಿ ನೋವು, ಕೈ ನೋವು, ಕಾಲು ನೋವೆಲ್ಲ. ಅದ್ರ ಜೊತೆಗೆ 6 ಥರದ ಕಷಾಯಂ ಟೀ ಅಂತ ಇದೆ. ಅಂದರೆ ಇದು ಕೂಡ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಕಷಾಯ. ಬಟ್ ಅದರಲ್ಲಿ ಇವತ್ತಿನ ದಿನಗಳಲ್ಲಿ ಕಷಾಯದಲ್ಲಿ ನಿಮಗೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಕೆಮಿಕಲ್ ಸೋಡಿಯಂ ಬೆನ್ಸೋವೇಟ್ ಆಗಿರ್ಬೋದು, ಇದೇ ಥರ. ಅದು ಕೆಲವೊಬ್ಬರಿಗೆ ತೊಂದರೆ ಉಂಟು ಮಾಡುತ್ತೆ, ನಿಮಗೆ ರಿಸಲ್ಟು ಬರೋದಿಲ್ಲ, ಅದ್ರ ಜೊತೆಗೆ ಪ್ರಾಬ್ಲಮ್ಮು ಕ್ರಿಯೇಟ್ ಮಾಡುತ್ತೆ. ಸೊ ಅದಕ್ಕೆ ವಿತೌಟ್ ಪ್ರಿಸರ್ವೇಟಿವ್ಸು ಅದೇ ಕಷಾಯನ ನಾವು ಟೀ ರೂಪದಲ್ಲಿ ಮಾಡಿ ಹರ್ಬಲ್ ಟೀ ಅಂತ ಮಾಡಿದ್ದೀವಿ. ಇದರಲ್ಲಿ 6 ಥರದ ಕಷಾಯಂ ಟೀ ಇದೆ, ನೀವು ನೋಡ್ಬೋದು. ಇದು ಎಸಿಡಿಟಿ, ಜಾಯಿಂಟ್ ಪೇನಿಗೊಂದು, ಶುಗರಿಗೊಂದು, ಒಬೆಸಿಟಿಗೊಂದು, ಗ್ಯಾಸ್ಟ್ರಿಕ್ಕಿಗೊಂದು, ನೋಡಿ, ಇದು 150 ml hair oil.
ಹ್ಞೂ
ನಾವು 2 ವರ್ಷದ ಹಿಂದೆ ಇದನ್ನೇ ಮಾಡಿದ್ವಿ. ಇವಾಗ ಇದಕ್ಕೆ ಬಾಕ್ಸ್ ಎಲ್ಲ ಮಾಡಿ ಆಲ್ ಇಂಡಿಯಾ ಸಪ್ಲೈ ಕೊಡ್ತಾ ಇದ್ದೀವಿ.
ಹ್ಞೂ
ಇದು ನಮ್ಮ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡ್ಬೋದು.
ಹ್ಞೂ ಏನಂತ ಬ್ರ್ಯಾಂಡ್ ನೇಮ್ ಸರ್?
Swadhayu ಅಂತ ನೀವು ನೋಡ್ಬೋದು. Swadhayu Hair oil ಅಂತ ಮಾಡಿದ್ದೀವಿ.
ಹ್ಞೂ
Swadhayu ಅಂದರೆ ಏನು ಅಂತ ಸಂಸ್ಕೃತದಲ್ಲಿ ಸ್ವಾಸ್ಥ್ಯ ಧಾರಣಾರ್ಥಂ ಆಯುರ್ವೇದ ಅಂತ.
ಓಕೆ.
ಅಂದರೆ prevention is better than cure ಅಂತಾರೆ.
ಹ್ಞೂ
ಅದೇ ಥರ ಆರೋಗ್ಯನ ಕಾಪಾಡೋದು ಮುಖ್ಯ. ಕಾಯಿಲೆ ಬಂದ ಮೇಲೆ ಗುಣ ಮಾಡೋದಕ್ಕಿಂತ ಆರೋಗ್ಯನ ಕಾಪಾಡೋದಕ್ಕೋಸ್ಕರವಾಗಿ ನಾವು ಈ ಸಂಸ್ಥೆ ಸ್ಥಾಪನೆ ಮಾಡಿ ಇದರಲ್ಲಿ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮಲ್ಲಿ ಡಿಮ್ಯಾಂಡ್ ಸಹ ಇದೆ, ಆಲ್ ಇಂಡಿಯಾ ಸಪ್ಲೈ ಇದೆ, ನಮ್ಮದೇ ಆದ ವೆಬ್ಸೈಟ್ ಇದೆ.
ಹ್ಞೂ
ನಮ್ಮ ವೆಬ್ಸೈಟ್ ಮುಖಾಂತರ ಆರ್ಡ್ರ್ ಮಾಡಿದರೆ ನಿಮಗೆ ಹೋಮ್ ಡೆಲಿವರಿ ಕೊಡ್ತೀವಿ.
ಓಕೆ.
ನಮ್ಮದೇ ಆದ ಸ್ಟೋರ್ ಸಹ ಇದೆ ಶೃಂಗೇರಿಲಿ.
ಹ್ಞೂ
ಇದೆಲ್ಲ ತಯಾರು ಮಾಡುವ ಘಟಕ ಇದು.
ಸರ್, ಈ ಹೇರ್ ಆಯಿಲ್ನ ಯಾವ ರೀತಿ ಯೂಸ್ ಮಾಡುವಂಥದ್ದು?
ಹೇರ್ ಆಯಿಲ್ ಯೂಸ್ ಮಾಡೋದು ಹೇಗೆ ಅಂತ ಡಾಕ್ಟರ್ ನಿಧೀಶ್ ಅವರು ತಿಳಿಸ್ತಾರೆ.
ಹ್ಞೂ ಓಕೆ.
ನೋಡಿ, ಇದು 150 ml ಇರೋಂಥ ಒಂದು ಬಾಟ್ಲು ತೋರಿಸ್ತೀನಿ ನಿಮಗೆ ತೆಗೆದು.
ಹ್ಞೂ
ನೋಡಿ, ಇದರಲ್ಲಿ 150 ml ಇರುತ್ತೆ.
ಓಕೆ.
ಪ್ರತಿದಿನ ಹೇಗೆ ಯೂಸ್ ಮಾಡಬೇಕಂದ್ರೆ ಇಲ್ಲ ಆಯಿಲ್ ಥರ ನಾನು ನಿಮ್ಗೆ ತೆಗೆದೇ ತೋರಿಸ್ತೀನಿ.
ಅಂದರೆ ಸ್ಪ್ರೇ ಥರ ಯೂಸ್ ಮಾಡೋದು, ಆಯಿಲ್ ಥರ ಸರ್? ಹ್ಞೂ
ನೋಡಿ, ಇಲ್ಲಿ ಈ ಥರ ಇರುತ್ತೆ. ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಈ ಥರ ತಿಕ್ಕ ಕನ್ಸಿಸ್ಟೆನ್ಸಿ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಹಾಗಂತ ತೀರಾ ಸ್ನಾನ ಮಾಡೋದಕ್ಕೇನಾದರೂ ಕಷ್ಟ ಆಗುತ್ತೆ ಅಂತ ನೋಡಿದ್ರೆ ಅದು ಏನಿಲ್ಲ, ಈಸಿಯಾಗಿ ಶ್ಯಾಂಪು ನಾವು ಏನು ಹೇಳ್ತೀವಿ ಅಂತಂದರೆ ಶ್ಯಾಂಪು ಉಪಯೋಗಿಸ್ಬೇಡಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಪ್ಯೂರ್ ಆಯುರ್ವೇದ, ಎಲ್ಲೂ ಕೆಮಿಕಲ್ ಹಾಕದೆ, ಇನ್ಕ್ಲೂಡಿಂಗ್ ಯಾವುದು ನಿಮಗೆ ಒಂದು ಸಣ್ಣ ಪ್ರಿಸರ್ವೇಟಿವ್ನು ಹಾಕದೆ ಮಾಡಿರ್ತಕ್ಕಂಥದ್ದು, ಒಂದು ಕೆಮಿಕಲ್ಸ್ ಹಾಕಿ ನೀವು ಇದನ್ನು ಕ್ಲೀನ್ ಮಾಡಿ ತೊಳ್ಕೊಂಬಿಟ್ರೆ ಅದ್ರದ್ದು ಪವರ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ನಾವೇನು ಹೇಳ್ತೀವಿ ಅಂತಂದರೆ ಯಾವುದಾದ್ರೂ ಆಯುರ್ವೇದಿಕ್ ಸೋಪ್ಗಳು, ಫಾರ್ ಎಕ್ಸಾಂಪಲ್ ಹಿಮಾಲಯ ಇರ್ಬೋದು ಅಥವಾ ಪತಂಜಲಿ ಇರ್ಬೋದು, ಈ ಥರ ಯಾವ್ದಾದ್ರು ಸೋಪ್ಗಳನ್ನು ಯೂಸ್ ಮಾಡಲಿ ಅಂತ ಹೇಳ್ತೀವಿ ನಾವು.
ಓಕೆ. ಈ ಆಯಿಲ್ ಯೂಸ್ ಮಾಡೋದ್ರಿಂದ ಸರ್ ಅವ್ರಿಗೆ ಏನೇನು ಸಮಸ್ಯೆಗಳು ಕಡಿಮೆ ಆಗುತ್ತೆ ಹೇರ್ ಫಾಲ್ ಇರಲಿ?
ನೋಡಿ, ಇದು ಯಾವುದು ಇದ್ರ ಯೂಸಸ್ಗಳು ಏನೇನಂತಂದರೆ, ಒಂದು ತೆಳುವು ಕೂದಲಿರುತ್ತೆ ತುಂಬ ಜನಕ್ಕೆ, ಕೂದಲು ತೆಳುವು ಆಗ್ತಾ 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 ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ.
ಆ ಪ್ರೋಸೆಸ್ ಏನಿದೆ ಅದನ್ನು ನಿಲ್ಲಿಸ್ಬಿಟ್ಟು ಕೂದಲು ದಪ್ಪ ಆಗೋ ಥರ ಹೆಲ್ಪ್ ಮಾಡುತ್ತೆ ಇದು. ಕೂದಲು ಉದ್ರದ್ದು ಕಮ್ಮಿ ಆಗುತ್ತೆ, ಮತ್ತು ಹೊಸ ಕೂದಲು ಕೂಡ ಹುಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು.
ಹ್ಞೂ ಹ್ಞೂ ಓಕೆ.
ಹೊಟ್ಟು ಇದರಿಂದ ಡ್ಯಾಂಡ್ರಫ್ ಅಂತ ಏನು ಕರಿತೀವಿ, ಇದೆಲ್ಲ ತುಂಬ ಜಾಸ್ತಿಯಾಗಿ ಎಷ್ಟೋ ಜನಕ್ಕೆ ಆ ಡ್ಯಾಂಡ್ರಫ್ ಮುಖದ ಮೇಲೆ ಉದ್ರಿಬಿಟ್ಟು ಮುಖದಲ್ಲೆಲ್ಲ ಪಿಂಪಲ್ಸ್ ಆಗುತ್ತೆ.
ಹ್ಞೂ
ಈ ಥರ ಒಂದು ಪ್ರೋಸೆಸ್ ಯಾವ ಥರ ಏನಾಗುತ್ತೆ ಡ್ಯಾಂಡ್ರಫ್ ಎಲ್ಲ ಅದನ್ನೆಲ್ಲ 100% ಇದರಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಅದಕ್ಕೆ ನಾವು ದತ್ತೂರ ಈ ಥರದ ಗುಲ್ಗಂಜಿ ಈ ಥರದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಏನಾಗುತ್ತೆ 100% ಕ್ಲಿಯರ್ ಆಗುತ್ತೆ.
ಸರ್ ಓಕೆ, ಮಾರ್ಕೆಟಲ್ಲಿ ತುಂಬಾ ಬ್ರ್ಯಾಂಡ್ಗಳಿದೆ ಸರ್, ಹೇರ್ ಆಯಿಲ್ಗೆ ಆಯಿಲ್ ಒಳ್ಳೊಳ್ಳೆ ಇದೆ.
ಇದು ಬಿಟ್ಟು ಹಾಂ ಹೌದು
ಅದರಲ್ಲಿ ನಿಮ್ಮ ಪ್ರಾಡಕ್ಟು ಎಷ್ಟು ಜೆನ್ಯೂನ್ ಆಗಿದೆ, ಎಷ್ಟು ರಿಸಲ್ಟ್ ಕೊಡ್ತಿದೆ?
ಸರ್, ನಾವು ರಿಸಲ್ಟ್ ಬಗ್ಗೆ ನಾವು ಒಂದು ರಿಸರ್ಚೇ ಮಾಡಿದ್ದೀವಿ.
ಹೇಗೆ ಅಂತಂದರೆ ನಾವು 100 ಜನ ಯೂಸರ್ಸಿಗೆ ಕೊಟ್ಬಿಟ್ಟು ಎಷ್ಟು ರಿಸಲ್ಟ್ ಬರುತ್ತೆ ಅಂತ ನೋಡಿದ್ದೀವಿ. ಇದರಲ್ಲಿ ನಮಗೆ ಮೋರ್ ದೆನ್ 90 ಜನಕ್ಕೆ ಪಾಸಿಟಿವ್ ರಿಸಲ್ಟ್, ಅದು ನಿಮಗೆ ಎಕ್ಸಲೆಂಟ್ ರಿಸಲ್ಟ್ ಬಂದಿರೋದು. ಏನೋ ಒಂದು 10% ಜನಕ್ಕೆ ಬೇರೆ ಕಾರಣಗಳಿರ್ತವೆ. ಈಗ ಹೇರ್ ಫಾಲಿಗೆ ಬರೀ ಕೂದಲು ತಲೆಗೆ ಹಚ್ಚಿದ್ರ ತಕ್ಷಣ ಹೇರ್ ಆಯಿಲ್ ತಲೆಗೆ ಹಚ್ಚಿದ ತಕ್ಷಣ ಸರಿಯಾಗುತ್ತೆ ಅನ್ನೋದು ಸುಳ್ಳು.
ಓಕೆ.
ಎಷ್ಟೋ ಜನಕ್ಕೆ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ, ವೀಕ್ನೆಸ್ ಇರುತ್ತೆ, ಪ್ರೋಟೀನ್ಸು ವಿಟಮಿನ್ಸ್ ಇದೆಲ್ಲ ಕಮ್ಮಿ ಇದ್ದಾಗಲೂ ಕೂದಲು ಉದುರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಬಟ್ ಕೂದಲಿನ ಬುಡದ ಸಮಸ್ಯೆ ಇದ್ದರೆ ಏನಿರುತ್ತೆ ಅದನ್ನು ನಾವು ಈ ಹೇರ್ ಆಯಿಲ್ ಹಾಕೋದ್ರ ಮೂಲಕ ಸರಿ ಮಾಡ್ಕೋಬೋದು. ಇದಕ್ಕೆ ಇಂಗ್ರೀಡಿಯೆಂಟ್ 10ರಿಂದ 12 ಇಂಗ್ರೀಡಿಯೆಂಟ್ಗಳನ್ನ ಯೂಸ್ ಮಾಡಿದ್ದೀವಿ.
ಈಗ ಶಾಪ್ಗಳಲ್ಲಿ, ಸುಮಾರು ಶಾಪ್ಗಳಲ್ಲಿ ಆಯಿಲ್ಗಳೆಲ್ಲ ಸಿಗುತ್ತೆ.
ಹೌದು,
ಆ ಥರ ನಿಮ್ಮ ಆಯಿಲು ಸಿಗುತ್ತಾ, ಇಲ್ಲಾಂದರೆ ವೆಬ್ಸೈಟಲ್ಲೇ ತಗೊಳ್ಳುವಂಥದ್ದು?
ಇಲ್ಲಿ ನೋಡಿ, ನಮ್ಮದು ಆದಷ್ಟು ಈಗ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಿದ್ವಿ ಅಂದರೆ ನಮ್ಮ ಫ್ಯಾಮಿಲಿಯವರಿಗೆ ಅಷ್ಟೇ ಕೊಡ್ತಾ ಇದ್ದಿದ್ದು. ಈಗ ಏನಾಗ್ತಾಯಿದೆ ಅಂತಂದರೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋದಂಗೂ ಜನ ಕೇಳ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಇಲ್ಲಿಂದ ನಮ್ಮದು ಶೃಂಗೇರಿ ಊರು, ಇಲ್ಲಿಂದ ಒಂದು ಕೊಪ್ಪ ಅಂತ ಬರುತ್ತೆ, ಇನ್ನು ಸ್ವಲ್ಪ ದೂರದಲ್ಲಿ ತೀರ್ಥಹಳ್ಳಿ ಅಂತ ಇದೆ, ಇನ್ನು ಸ್ವಲ್ಪ ದೂರದಲ್ಲಿ NR ಪುರ, ಈ ಥರ ಊರುಗಳೆಲ್ಲ ಜನ ಫೋನ್ ಮಾಡಿ ತೊಗೊತಾರೆ. ಅಂದರೆ ಅವ್ರಿಗೆ ಕನ್ವಿನಿಯೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಡಿಸ್ಟ್ರಿಬ್ಯೂಷನಿಗೆ ಕೊಟ್ಟು ಈ ಥರ ಮೆಡಿಕಲ್ ಶಾಪ್ಗಳಲ್ಲಿ ಇಲ್ಲೆಲ್ಲ ಸಿಗ್ತಾ ಇದೆ. ಈಗ ನಾವು ದೂರ ಕಳಿಸ್ಬೇಕು, ಈಗ ಬೆಂಗಳೂರು ಅಥವಾ ಈ ಔಟ್ ಆಫ್ ಸ್ಟೇಟ್ ರಾಜಸ್ಥಾನ ಈ ಥರದ ಕಡೆಯಿಂದನೇ ಆರ್ಡರ್ಸ್ ಬರುತ್ತೆ, ಅಂಥವರೆಲ್ಲ ವೆಬ್ಸೈಟ್ ಮೂಲಕ ಆರ್ಡರ್ ಮಾಡ್ಕೊಬೋದು. ಇಲ್ಲ ಒಂದು ವಾಟ್ಸಪ್ಗೆ ಮೆಸೇಜ್ ಮಾಡೋದ್ರ ಮೂಲಕ ಅಡ್ರೆಸ್ ಈ ಥರ ಬೇಕು, ನಮ್ಮದು ಫ್ರೀ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದ್ದೀವಿ. ಸ್ವತಃ ನಾವೇ ಕಾಲ್ ರಿಸೀವ್ ಮಾಡಿ ಅವರ ಪೇಷಂಟ್ಗಳು ಅಥವಾ ಯಾರು ತೊಂದರೆಯಲ್ಲಿರ್ತಾರೋ ಅವರ ಸಮಸ್ಯೆಗಳನ್ನು ಕ್ಲೀನಾಗಿ ತಿಳ್ಕೊಂಡು ಅವರಿಗೆ ಬರೀ ಇದಷ್ಟೇ ಅಲ್ಲ, ಅವರಿಗೆ ಹೋಮ್ ಅಲ್ಲಿ ಏನು ಮಾಡೋಕ್ಕೆ ಸಾಧ್ಯ, ಈಗ ಮನೆ ಮದ್ದು ಅದನ್ನು ಕೂಡ ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಕೊಡ್ತೀವಿ.
ಫೋನ್ ಮಾಡಿದ್ರೆ ನೀವೇ ಮಾತಾಡ್ತೀರಿ?
ನಾವೇ ಮಾತಾಡಿ ಸ್ವತಃ ನಾನೇನಿದೆ ಅಥವಾ ಡಾಕ್ಟರ್ ಅಖಿಲೇಶ್ ಅಂತ ಇದ್ದಾರೆ, ಅದು ಬಿಟ್ಟು ಇನ್ನೂ 3-4 ಜನ ಡಾಕ್ಟರ್ಸ್ ಇದ್ದಾರೆ ವರ್ಕಿಂಗಲ್ಲಿ, ಅವರೆಲ್ಲರೂ ಮಾತಾಡ್ತಾರೆ. ಯಾರು ಒಬ್ಬರು ಡಾಕ್ಟ್ರೇ ಮಾತಾಡ್ತಾರೆ ಹೊರತು ನೀವು ಫೋನ್ ಮಾಡಿದ್ರೆ ಬೇರೆ ಯಾರೂ ಮಾತಾಡಲ್ಲ.
ಓಕೆ ಸರ್, ಈ ಟೈಮಿಂಗ್ಸ್ ಏನು ಸರ್ ಇರುತ್ತೆ?
ಟೈಮಿಂಗ್ಸ್ ನಿಮಗೆ ಮಾರ್ನಿಂಗ್ 9ರಿಂದ ಈವ್ನಿಂಗ್ 6ವರೆಗೂ ಕಾಲ್ ಮಾಡ್ಬೋದು. ಏನೇ ಕ್ವೈರೀಸ್ ಇದ್ದರೂ ವಾಟ್ಸಪ್ಪಲ್ಲಿ ನಮ್ಮದು ವಾಟ್ಸಪ್ ಏನಿದೆ ಅದಕ್ಕೆ ಮೆಸೇಜ್ ಹಾಕಿದ್ರೆ ಅದರಲ್ಲೂ ಬೇರೆ ಟೈಮ್ಗಳಲ್ಲೂ ರಿಪ್ಲೈ ಬರುತ್ತೆ.
ಓಕೆ ಓಕೆ ಸರ್, ಈಗ ಪ್ರೈಸ್ ವಿಷಯಕ್ಕೆ ಬಂದಾಗ ಸರ್ ಏನಿದೆ ಸರ್, ಎಷ್ಟು ml ಎಷ್ಟು ಏನು ಪ್ರೈಸ್ ಇದೆ?
ಸರ್ ಇದು ಬಂದುಬಿಟ್ಟು ಪ್ರೈಸು 320 ರುಪೀಸ್ ಬರುತ್ತೆ ಸರ್. ಒಂದು ಬಾಕ್ಸಿಗೆ 150 mlಗೆ 320 ರುಪೀಸ್ ಬರುತ್ತೆ. ನೀವು ಬೇರೆ ಕಾಂಪಿಟೇಷನ್ ನೋಡ್ಬೋದು, ಬರೀ 100 ml 400 rupees ಈ ಥರ ಎಲ್ಲ ಇದೆ.
ಓಕೆ.
ನಾವು ಎಷ್ಟು ಆಗುತ್ತೋ ಅಷ್ಟು ಕಾಸ್ಟ್ ಎಫಿಷಿಯನ್ಸಿ ಮಾಡಬೇಕು ಅನ್ನೋದ್ರಲ್ಲಿ ಮಾಡಿದ್ದೀವಿ. ಬಟ್ ಏನಂದರೆ ನಮಗೆ ಆಲ್ಮೋಸ್ಟ್ ತುಂಬ ಖರ್ಚೇ ಬರುತ್ತೆ. ಈಗ ನೋಡ್ಬೋದು ನೀವು, ನಾವು ತರಿಸ್ತಿರೋ ಇದು ಮೆಡಿಸಿನ್ಗಳಿಂದ ಹಿಡಿದು ಲ್ಯಾಬ್ ಟೆಸ್ಟ್ಗಳಿಂದ ಹಿಡಿದು ಪ್ರತಿಯೊಂದಕ್ಕೂ ನಮಗೆ ಖರ್ಚು ಬರೋದ್ರಿಂದ ಇದಕ್ಕಿಷ್ಟು ರೇಟ್ ಇಡಬೇಕಾಯ್ತು. ಇಲ್ಲ ನಮ್ಗೆ ಇನ್ನೂ ಕಮ್ಮಿ ಇಡಬೇಕು ಅನ್ನೋದಿತ್ತು, ಬಟ್ ಇಷ್ಟು ಮಾಡಿದ್ದೀವಿ. ಇದನ್ನು ನಾವು 3 ತಿಂಗಳು ಕೋರ್ಸ್ ಅಂತ ಹೇಳಿ ಕೊಡ್ತೀವಿ.
3 ತಿಂಗಳು.
3 ತಿಂಗಳು ಕೋರ್ಸ್, ಒಂದು ಬಾಕ್ಸ್ ಏನಿದೆ 150 ml, ಇದು ಒಂದು ಮಂತ್ ಯೂಸ್ ಮಾಡಬೇಕು. ಸೊ ಈ ಥರ 3 ತಿಂಗಳು ಯೂಸ್ ಮಾಡಬೇಕು.
ಸರ್, ಇನ್ನೊಂದು, ಈಗ ನೀರಿನಲ್ಲಿ ವಾಟ್ರ್ನಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ. ಕೆಲವರು ಸೋಲಾರ್ ಯೂಸ್ ಮಾಡ್ತಾರೆ, ಕೆಲವರು ಗೀಸರ್ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಥರ ಎಲ್ಲ ಬಿಸಿನೀರು ಯೂಸ್ ಮಾಡಿದಾಗ, ಆ ಸ್ನಾನ ಮಾಡಿದಾಗ ಆ ನೀರಲ್ಲಿ ಎಫೆಕ್ಟ್ ಆಗಿ ಡ್ಯಾಂಡ್ರಫ್ ಆಗೋ ಸಾಧ್ಯತೆ ಇರುತ್ತೆ, ಮತ್ತು ಹೇರ್ ಫಾಲ್ ಆಗೋ ಸಾಧ್ಯತೆ ಇರುತ್ತೆ, ಈಚಿಂಗ್ ಆಗೋ ಸಮಸ್ಯೆಗಳೆಲ್ಲ ಇರುತ್ತೆ. ಅದಕ್ಕೆಲ್ಲ ಇದು ಬೆಸ್ಟಾ ಸರ್ ಇದು?
ನೋಡಿ, ತುಂಬ ಜನ ಈ ಗೀಸರ್ ಯೂಸ್ ಮಾಡ್ತಾರೆ.
ಈ ಆಯಿಲ್ ಹೇಳಿ ಸರ್. ಹ್ಞೂ
ಅದರಲ್ಲಿ ಎಸ್ಪೆಷಲಿ ಕರೆಂಟ್ ಗೀಸರ್ ಏನಿದೆ ಅದರಲ್ಲಿ ಕಬ್ಬಣ ಇರುತ್ತೆ.
ಹ್ಞೂ ಹ್ಞೂ
ಆ ಕಬ್ಬಣ ತುಕ್ಕು ಬಂದುಬಿಟ್ಟು ಆ ತುಕ್ಕಿನ ನೀರಲ್ಲಿ ಸ್ನಾನ ಮಾಡಿದಾಗ ಕೂದಲು ಏನಿದೆ ಅದು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಏನಾಗುತ್ತೆ ಅಂದರೆ ಆ ತುಕ್ಕಿನ ನೀರು ಯೂಸ್ ಮಾಡ್ತಾ ಇದ್ದಂಗೆ ಕೂದಲಿನ ಶಕ್ತಿ ಕಳ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಏನಂತಂದರೆ ಭೃಂಗರಾಜ ಮತ್ತು ಇನ್ನೊಂದಷ್ಟು ಇದನ್ನು ನೋಡ್ಬೋದು ನೀವು.
ಓಕೆ. ಹ್ಞೂ
ಈ ಇಮ್ಯುನಿಟಿ ಬೂಸ್ಟರ್ ಅಂತ ಮಾಡಿದ್ದೆ ಅದಕ್ಕೆ, ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬಿಟ್ಟು.
ಇಮ್ಯುನಿಟಿ ಬೂಸ್ಟರ್ ಅಂತ. ಹಾಂ ಹಾಂ.
ಇದು ಇದ್ರದ್ದು ಯೂಸಸ್ ಏನಂತಂದರೆ, ಈ ಥರ ಯಾರ್ಯಾರು ಗೀಸರ್ ನೀರಿಂದ ಯೂಸ್ ಮಾಡಿ ಸ್ನಾನ ಮಾಡ್ತಿರ್ತಾರೆ ಅವ್ರಿಗೆ ನಾವು ಬರೀ ಹೇರ್ ಆಯಿಲ್ ಕೊಟ್ಟರೆ ಎಷ್ಟು ಕೊಟ್ಟರು ಸಾಕಾಗಲ್ಲ.
ಓಕೆ. ಹ್ಞೂ
ಯಾಕಂತಂದರೆ ಆ ಕೂದಲಿನ ಶಕ್ತಿನೇ ಕಮ್ಮಿ ಆಗಿರುತ್ತೆ.
ಹ್ಞೂ
ಅದನ್ನು ನಾವು ದೇಹದ ಒಳಗಿಂದ ಶಕ್ತಿ ಕೊಟ್ಟರೆ ಮಾತ್ರ ಸರಿಯಾಗಕ್ಕೆ ಸಾಧ್ಯ.
ಹೌದು. ಓಕೆ.
ಇಲ್ಲ ಅಂತ ಬರೀ ಹೇರ್ ಆಯಿಲ್ ಹಾಕಿ ಸರಿ ಮಾಡ್ತೀವಿ, ಅದೊಂದು ಸುಮ್ಮನೆ ಸುಳ್ಳು ಅಷ್ಟೇ ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಇದನ್ನು ಮಾಡಿದ್ದೀವಿ.
ಹ್ಞೂ
ಸೊ ಇದ್ರ ಜೊತೆಗೆ ಇದನ್ನು ತಗೊಳ್ಳೋದ್ರಿಂದ ಆ ಥರ ಯಾವುದೇ ಥರಗಳು ತೊಂದರೆ ಇದ್ದರೂ ತಕ್ಷಣ ಸರಿಯಾಗುತ್ತೆ.
ಓಕೆ. ಇದರೊಳಗೆ ಏನಿದೆ ಸರ್ ಹಾಗಾದ್ರೆ?
ನೋಡಿ, ಇದು ಯಾವ ಥರ ಮಾಡಿದ್ದೀವಿ ಅಂತಂದರೆ ಕಷಾಯಂ ಟೀ ಅಂಥೇಳಿ ಮಾಡಿರೋದು.
ಕಷಾಯಂ ಟೀ.
ಕಷಾಯಂ ಟೀ ಅಂತ ನೋಡ್ಬೋದು ನೀವು ಇಲ್ಲಿ, ಸ್ವದಾಯು ಕಷಾಯಂ ಟೀ ಅಂತ ಹೇಳ್ಬಿಟ್ಟು.
ಹ್ಞೂ
ಇದು ಇಮ್ಯುನಿಟಿ ಬೂಸ್ಟರ್ ಅಂತ ಯಾಕೆ ಹೆಸರು ಕೊಟ್ಟಿದ್ದೀವಿ ಅಂತಂದರೆ, ನಾವಿಲ್ಲಿ ಹಿಂದ್ಗಡೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ನೋಡ್ಬೋದು ನೀವಿಲ್ಲಿ.
ಹ್ಞೂ ಓಕೆ. ಹ್ಞೂ
ದಶಮೂಲ ಇದೆ, ಅಶ್ವಗಂಧ ಇದೆ, ಇದೆಲ್ಲ ತುಂಬ ದೇಹಕ್ಕೆ ನೆಸೆಸಿಟಿ ಇರೋವಂಥ ಒಂದು ಅಂಶಗಳು ಇದರಲ್ಲಿರುತ್ತೆ.
ಹ್ಞೂ ಹ್ಞೂ ಓಕೆ. ಯಾವ ಥರ ಯೂಸ್ ಮಾಡುವಂಥ ಸರ್ ಇದನ್ನು?
ನೋಡಿ, ಇದನ್ನು ಯಾವ ಥರ ಯೂಸ್ ಮಾಡೋದಂದರೆ, ಇದರಲ್ಲಿ ಈ ಥರ ಡಿಪ್ ಬ್ಯಾಗ್ಗಳಿರುತ್ತೆ, ನೀವು ನೋಡ್ಬೋದು.
ಹ್ಞೂ
ಈ ಥರ ಡಿಪ್ ಬ್ಯಾಗ್ಗಳಿರುತ್ತೆ.
ಓಕೆ.
ಒಂದು ಬಾಕ್ಸ್ ಒಳಗೆ 12 ಇಮ್ಯುನಿಟಿ ಬೂಸ್ಟರ್ ಡಿಪ್ ಬ್ಯಾಗ್ಗಳಿರ್ತವೆ.
Dip bag.
ಈ ಒಂದು ಡಿಪ್ ಬ್ಯಾಗ್ ಒಳಗೆ ಈ ಥರ ಏನು ಮುಂಚೆ ಹೇಳಿದ ಒಂದು ಋಷಿಮುನಿಗಳು ಹೇಗೆ ಒಂದು ಬೇರಿನಂಶ ಕೊಡ್ತಾಯಿದ್ರೋ ಆ ಥರನ ಒಂದು ಲೈಟಾಗಿ ಪೌಡ್ರ್ ಫಾರ್ಮ್ ಮಾಡಿಬಿಟ್ಟು ಇದರೊಳಗೆ ಫಿಲ್ ಮಾಡಿರ್ತೀವಿ.
ಹ್ಞೂ
ಇದರೊಳಗೆ ಅಶ್ವಗಂಧ, ದಶಮೂಲ, ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಗಳು ಇರುತ್ತೆ. ಒಂದು ನೀವು ನೋಟ್ ಮಾಡ್ಕೊಬೇಕು, ಇದರಲ್ಲಿ ಯಾವುದೇ ಥರ ಟೀ ಪುಡಿ ಇರಲ್ಲ.
ಓಕೆ.
ಇದು ಬರೀ ಪ್ಯೂರ್ಲಿ ಏನು ನಮ್ಮ ಕಷಾಯನ ಹೇಗೆ ನಮ್ಮ ಕೂದಲಿಗೆ ಅಥವಾ ನಮ್ಮ ದೇಹಕ್ಕೆ ಇಮ್ಯುನಿಟಿ ಬರೋದಕ್ಕೆ ಹೆಲ್ಪ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಮಾತ್ರ ಇದರಲ್ಲಿರುತ್ತೆ.
ಓಕೆ ಸರ್, ಈಗ ಆಯಿಲ್ ಹೆಚ್ಕೊಂಡ್ಮೇಲೆ ಇದನ್ನು ಒಂದು ಟೈಮ್ ಬೆಳಗ್ಗೆ ಟೈಮ್ ಕುಡಿಬೇಕು.
ಡೈಲಿ ಇದನ್ನು ಎವ್ರಿ ಆಲ್ಟರ್ನೇಟ್ ಡೇಸ್, ಪ್ರತಿ ಆಲ್ಟರ್ನೇಟ್ ಡೇಸಿಗೆ 3 ತಿಂಗಳು ಇದೇನಿದೆ, ಒಂದು ಬಾಟ್ಲು ಒಂದು ತಿಂಗಳು, ಇನ್ನೊಂದು ಬಾಟ್ಲು ಮತ್ತೊಂದು ತಿಂಗಳು, ಈ ಥರ 3 ತಿಂಗಳಿಗೆ ಇದು ಅಷ್ಟೆ, 3 ತಿಂಗಳಿಗೆ ಎವ್ರಿ ಆಲ್ಟರ್ನೇಟಿವ್ ಡೇಸ್.
ಹ್ಞೂ ಹ್ಞೂ
ಇದು ತಗೊಳ್ಳೋದು ಹೇಗೆ ಅಂತಂದರೆ, ದಿನ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರಿಗೆ ಒಂದು ಡಿಪ್ ಬ್ಯಾಗನ್ನು ಅದ್ದಬೇಕು.
ಓಕೆ.
2ರಿಂದ 3 ನಿಮಿಷ ಅದ್ದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿರೋ ಮೆಡಿಸಿನ್ಸು ಅದಕ್ಕೆ ಬಿಟ್ಕೊಂಡಿರುತ್ತೆ. ನಾವು ಇದನ್ನು ಮೆಡಿಸಿನ್ ಅಂತ ಹೇಳೋದ್ರ ಬದಲು ಸಪ್ಲಿಮೆಂಟ್ರಿ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀವಿ. ನೀವು ಆ್ಯಕ್ಚುಯಲ್ ಮೆಡಿಸಿನ್ ಅಂತ ಕನ್ಸಿಡರ್ ಮಾಡೋಕ್ಕೆ ಬರಲ್ಲ, ಬಟ್ ನಿಮಗೆ ಸಪೋರ್ಟಿವ್, ದೇಹಕ್ಕೆ ಒಂದು ಸಪೋರ್ಟ್ ಮಾಡೋ ಥರ ಒಂದು ಇಂಗ್ರೀಡಿಯೆಂಟ್ಸ್ ಇದರಲ್ಲಿರುತ್ತೆ.
ಓಕೆ ಓಕೆ ಸರ್, ಅಂದರೆ ಪ್ರತಿದಿನ ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಬೇಕು ಆಯಿಲ್ನ, ಇದನ್ನು ಡೈಲಿ ತಗೊಳ್ಬೇಕು.
ಇದನ್ನು ಅಲ್ಲ ಅಲ್ಲ ಅಲ್ಲ, ಇದನ್ನು ಎವ್ರಿ ಡೇ ಯೂಸ್ ಮಾಡಬೇಕು. ಕೆಲವರಿಗೆ ಕಷ್ಟ ಅಂತಾರೆ, ಅಂಥವ್ರು ಬೇಕಿದ್ರೆ ಎವ್ರಿ ಆಲ್ಟರ್ನೇಟ್ ಡೇಸ್ ಬೇಕಾದರೂ ಯೂಸ್ ಮಾಡ್ಬೋದು. ರಾತ್ರಿ ಮಲಗಬೇಕಾದ್ರೆ ಹಚ್ಕೊಂಡು ಮಲಗಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದರೆ ಆಯಿತು. ಅದು ಸೋಪು ಯೂಸ್ ಮಾಡಿದ್ರೆ ಬೆಟರ್. ಆಯುರ್ವೇದಿಕ್ ಹರ್ಬಲ್ ಸೋಪ್ ಏನಿದ್ದಾವೆ ಅಂಥ ಸೋಪ್ಗಳನ್ನು ಯೂಸ್ ಮಾಡಬೇಕು. ಯಾವುದೇ ಥರದ ಶ್ಯಾಂಪುಗಳನ್ನು ಯೂಸ್ ಮಾಡಿದ್ರೆ ಇದರಲ್ಲಿರೋ ಒಂದು ಪೊಟೆನ್ಸಿ ಏನಿದೆ, ಇದ್ರ ಶಕ್ತಿ ಏನಿರುತ್ತೆ, ಅದ್ರ ರಿಸಲ್ಟ್ ನಿಮಗೆ ಕಮ್ಮಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಸೋಪ್ ಯೂಸ್ ಮಾಡಿ ಅಂತ ಹೇಳ್ತೀವಿ ನಾವು.
ಓಕೆ, ಇದನ್ನು ನೀವೇ ತಯಾರಿಕೆ ಮಾಡಿರುವಂಥದ್ದು?
ನಾವೇ ತಯಾರಿ ಮಾಡ್ತಿರೋವಂಥದ್ದು.
ಇದು ಎಲ್ಲ ಪೂರ್ತಿ ಏನೇನಿದೆ ಎಲ್ಲ ನೀವೇ?
ಪ್ರತಿಯೊಂದು ನಾವೇ ತಯಾರಿ ಮಾಡಿ, ಪ್ರತಿಯೊಂದನ್ನು ಲ್ಯಾಬ್ ಟೆಸ್ಟಿಗೆ ಕಳಿಸಿ, ಪ್ರತಿಯೊಂದು ಅದರ ರಿಸಲ್ಟ್ ನೋಡಿದ ಮೇಲೆ ಮಾತ್ರ ಒಬ್ರಿಗೆ ನಾವು ಕೊಡ್ತೀವಿ. ಬಿಟ್ಟರೆ ರಿಸಲ್ಟಲ್ಲಿ ಲ್ಯಾಬ್ ಟೆಸ್ಟಲ್ಲಿ ಏನಾದರೂ ಕಮ್ಮಿ ಬಂತು ಅಂತಂದರೆ, ನಾವು ಇದ್ರ ಪೊಟೆನ್ಸಿ ಇಷ್ಟು ಕಮ್ಮಿ ಇದೆ, ಇಷ್ಟು ರಿಸಲ್ಟ್ ಕಮ್ಮಿ ಇದೆ ಅಂತಂದರೆ ನಾವು ಅದನ್ನು ಕೊಡೋಕ್ಕೋಗಲ್ಲ. ಮತ್ತು ಅದನ್ನು ಬ್ಯಾಚ್ ಡಿಸ್ಕಾರ್ಡ್ ಮಾಡಿಬಿಟ್ಟು ಹೊಸ ಬ್ಯಾಚ್ ಮಾಡಿ ಮತ್ತೆ ಜನ ಕೊಡ್ತೀವಿ. ಬಿಟ್ಟರೆ ಹೈಯೆಸ್ಟ್ ರಿಸಲ್ಟ್ ಕ್ವಾಲಿಟಿ ನಮಗೆ ಮೇನ್ ಉದ್ದೇಶ ಆಗಿರುತ್ತೆ ನಮ್ಮದು.
ಓಕೆ ಸರ್, ನೀವು ಫಸ್ಟು ರಿಸರ್ಚ್ ಮಾಡ್ಬೇಕಾದ್ರೆ ನೀವು ಆಯಿಲ್ನ ಕಂಡುಹಿಡಿದು ಆಮೇಲೆ ಇದನ್ನು ಕಂಡುಹಿಡಿದ್ರೆ, ಇದನ್ನು ಯಾವ ರೀತಿ ಕಂಡುಹಿಡಿದ್ರಿ? ಜನಕ್ಕೆ ಹೆಂಗೆ ಇದಕ್ಕೆ ಸಪ್ಲಿಮೆಂಟ್ರಿ ಕೊಡಲೇಬೇಕು ಇದನ್ನು ಅಂತ ಹೇಗೆ ಅನಿಸುತ್ತೆ ನಿಮಗೆ?
ನೋಡಿ, ನಾವು ಫಸ್ಟಿಗೆ ಹೇರ್ ಆಯಿಲ್ ಮಾಡಿದ್ವಿ. ಹೇರ್ ಆಯಿಲು ನಮಗೆ ನಾನು ಹೇಳ್ದಂಗೆ ಕೇರಳಕ್ಕೆ ಹೋದಾಗ ನಮ್ಮ ಗುರುಗಳು ಮಾಡ್ತಾಯಿದ್ರು. ಆಮೇಲೆ ನಾವು ಇಲ್ಲಿ ಕಾಲೇಜಲ್ಲಿ ಓದಬೇಕಾದ್ರೂ ಕೂಡ ಒಬ್ಬರು ಜಗದೀಶ್ ಮಯ್ಯ ಅಂತ ಹೇಳ್ಬಿಟ್ಟು ಅವರು ಹೇರ್ ಆಯಿಲ್ ಮಾಡ್ತಾಯಿದ್ರು. ಅವ್ರ ಹತ್ರ ಹೋಗಿ ನಾವು ಕೇಳಿದ್ವಿ ಯಾವ ಥರ ಮಾಡ್ಬೋದು ಅಂತ. ಅವರು ಸ್ಟೆಪ್ ಬೈ ಸ್ಟೆಪ್ ಈ ಥರ ಈ ಥರ ಮಾಡಬೇಕು ಅನ್ನೋ ಅಂಥದ್ದು ಒಂದು ಐಡಿಯಾ ಕೊಟ್ಟರು. ನಾವು ಅದ್ರ ಬೇಸಿಸ್ ಮೇಲೆ ಮತ್ತೆ ನಾವು ನಮ್ಮದೇ ಆದಂಥ ಒಂದು ರಿಸರ್ಚ್, ಆಮೇಲೆ ಯಾವ ಥರ ಕೊಟ್ಟರೆ ಹೇಗೆ ರಿಸಲ್ಟ್ ಬರುತ್ತೆ, ಈ ಥರ ನಾವೇ ನೋಡ್ತಾ ಹೋದ್ವಿ. ಆಮೇಲೆ ಲ್ಯಾಬ್ ಟೆಸ್ಟು ಕೂಡ ಮಾಡಿ ನೋಡ್ತಾ ಹೋಗ್ತಾ ಹೋಗ್ತಾ ನಾವು ಮಾಡಿದ್ದು 2020ಯಲ್ಲಿ ಸ್ಟಾರ್ಟಿಂಗು, ಇವತ್ತಿಗೆ 2024 ಆಗಿದೆ. 4 ಇಯರ್ಸ್ ನಾವು ರಿಸರ್ಚ್ ಮಾಡಿಬಿಟ್ಟು ಈಗೇನು ಫೈನಲ್ ಪ್ರಾಡಕ್ಟ್ ಇದೆ, ಹೈಯೆಸ್ಟ್ ರಿಸಲ್ಟ್. ನಿಮಗೆ ಇಷ್ಟು ರಿಸಲ್ಟ್ ನಿಮಗೆ ಬೇರೆ ಎಲ್ಲೂ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅಷ್ಟು ಪ್ಯೂರಿಫೈ ಆಗಿ ಮಾಡ್ತಾ ಇರೋವಂಥ ಪ್ರಾಡಕ್ಟ್ ಇದು. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ,
ಈಗ ನೀವು ಆಯಿಲ್ನ ನೀವು ಅವ್ರ ಹತ್ರ ತಿಳ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ರಿ, ಅದೇ ರೀತಿ ಆ ಡಿಪ್ ಬ್ಯಾಗ್ ಬರುತ್ತಲ್ಲ ಸರ್, ಅದನ್ನು ಈ ಸಪ್ಲಿಮೆಂಟ್ರಿ ಕೊಡಬೇಕು ಇದನ್ನ ಅಂತ ಹೇಗೆ ನಿಮ್ಗೆ?
ಅದು ನಮಗೆ ಯಾಕೆ ಅನಿಸ್ತು ಅಂದರೆ, ಎಷ್ಟೋ ಜನಕ್ಕೆ ನಾವು ಹೇಳ್ದಂಗೆ ನಾವು ರಿಸರ್ಚ್ ಮಾಡಬೇಕಾದ್ರೆ ಜನಗಳಿಗೆ ಕೊಟ್ಟಾಗ ಗೊತ್ತಾಯಿತು, 90 ಜನಕ್ಕೆ, 100ರಲ್ಲಿ 90 ಜನಕ್ಕೆ ಸರಿ ಆಗ್ತಾದೆ, ಒಳ್ಳೆ ರಿಸಲ್ಟ್ ಬರ್ತಿದೆ, ಬಟ್ ಒಂದು 10 ಜನಕ್ಕೆ ಮಾತ್ರ ಬರ್ತಾಯಿಲ್ಲ, ಯಾಕೆ ಅಂತ ನಾವು ಯೋಚನೆ ಮಾಡಿದಾಗ ಇದಕ್ಕಿಂತ ಇನ್ನು ನಾವು ಹೇರ್ ಆಯಿಲ್ ಇದಕ್ಕಿಂತ ಇನ್ನು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀವಿ, ಆದರೂ ಇಷ್ಟು 10 ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆಯಲ್ಲ ಯಾಕೆ ಅಂತ ನೋಡಿದಾಗ ಅವರ ದೇಹದ ಒಳಗಿನ ಸಮಸ್ಯೆಗಳಿಂದ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಮಗೆ ತಿಳಿದು ಬಂತು.
ಸೊ ಆ ಕಾರಣಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಈತ ಬರೀ ಹೇರ್ ಆಯಿಲ್ ಕೊಟ್ಟರೆ ಸಾಕಾಗಲ್ಲ, ಅವಾಗ ಒಳಗಿನ ದೇಹಕ್ಕೆ ಏನಿದೆ ಅದನ್ನು ಒಳಗೆ ತಗೊಳ್ಳೋದ್ರ ಮೂಲಕ ಮೆಡಿಸಿನ್ನ ಅಥವಾ ಇಮ್ಯುನಿಟಿ ಜಾಸ್ತಿ ಆಗುವಂಥದ್ದು ಅಥವಾ ಪ್ರಾಬ್ಲಮ್ ಏನಿದೆ ಅದು ಸರಿಯಾಗುವಂಥ ಒಂದನ್ನು ಕೊಟ್ಟರೆ ಮಾತ್ರ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಇಮ್ಯುನಿಟಿ ಬೂಸ್ಟರ್ ಅನ್ನೋದೇನಿದೆ ಈ ಕಾನ್ಸೆಪ್ಟ್ ಬಂತು.